ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಯಿತು ನಾನು ವ್ಲಾಗ್ ಮಾಡಿ, ಯಾವುದೇ ವೀಡಿಯೋಸ್ ಅಪ್ಲೋಡ್ ಮಾಡಿರಲಿಲ್ಲ. ಸೊ ಇವತ್ತು ನನ್ನ ಫ್ರೆಂಡು ಅವಳ ಮಗಳನ್ನು ಡ್ಯಾನ್ಸ್ ಕ್ಲಾಸಿಗೆ ಸೇರಿಸ್ತಾ ಇದ್ದಾಳೆ. ಸೊ ಅಲ್ಲಿ ಗೆಜ್ಜೆ ಪೂಜೆ ನಡೆಯುತ್ತೆ, ಯಾಕಂದರೆ ಕ್ಲಾಸಿಕ್ ಡ್ಯಾನ್ಸು, ಹಾಗಾಗಿ ಗೆಜ್ಜೆ ಪೂಜೆಗೆ ನನ್ನ ಕರೆದಿದ್ದಾಳೆ. ಹಾಗಾಗಿ ನಾನು ಹೊರಟಿದ್ದೀನಿ, ಈಗ ಹೋಗ್ತಾ ಇದ್ದೀನಿ. ಗೆಜ್ಜೆ ಪೂಜೆ ಯಾವ ರೀತಿ ಇರುತ್ತೆ ಅನ್ನೋದು ನನಗೂ ಕೂಡ ಗೊತ್ತಿಲ್ಲ, ಇದೆ ಫಸ್ಟ್ ಟೈಮ್ ನಾನು ಕೂಡ ನೋಡ್ತಾ ಇರೋದು. ಸೊ ಬನ್ನಿ ಹೋಗೋಣ, ನೀವು ಬನ್ನಿ ನನ್ನ ಜೊತೆ.
ಅಂತೂ ಇಂತೂ ಡ್ಯಾನ್ಸ್ ಕ್ಲಾಸ್ಗಂತೂ ಒಂದು ತಲುಪ್ದೋ. ಹತ್ಕೊಂಡು ಹೋಗೋಷ್ಟರಲ್ಲಿ ಕೈಕಾಲೆಲ್ಲ ಬಿದ್ದೋಗಿತ್ತು. ಇಷ್ಟು ಮೆಟ್ಲು ಹತ್ತಿ ಮಕ್ಕಳು ಹೋಗಿ ಡ್ಯಾನ್ಸ್ ಮಾಡೋದು ಉಂಟಾ ಅಂತ ಅನ್ನಿಸ್ತು. ಯಾಕಂದರೆ ಅದು ಫೋರ್ತ್ ಫ್ಲೋರಲ್ಲಿತ್ತು. ಹೋಗ್ತಿದ್ದಂಗೆ ಮಕ್ಕಳಿಗೆ ಡ್ಯಾನ್ಸ್ ಮಾಡಲಿಕ್ಕೆ ಸಾಫ್ಟ್ ಆಗಿರಲಿಕ್ಕೆ ಟಾರ್ಪಲೆಲ್ಲ ಹಾಸಿ ರೆಡಿ ಮಾಡಿದರು. ಬಟ್ ನಾವು ಹೋಗೋದು ಸ್ವಲ್ಪ ಕತ್ತಲೆ ಆಗಿತ್ತು. ನಮ್ಮ ಪಾವನಿ ಅಂತೂ ಫುಲ್ ಎಕ್ಸೈಟಲ್ಲಿದ್ಲು. ಹಾಗೆ ನೋಡ್ತಾ ಅಪೋಸಿಟಲ್ಲಿ ಒಂದು ಮನೆ ನೋಡಿದೆ ಆಯಿತಾ, ತುಂಬ ಹೂ ಗಿಡ ಹಾಕಿದ್ರು. ಎಷ್ಟು ಚೆನ್ನಾಗಿತ್ತು ಅಂದರೆ, ಎಲ್ಲರೂ ಐದು ರೂಪಾಯಿ ಕ್ಯಾನು ನೀರನ್ನು ನೀರು ತರೋಕ್ಕೆ ಸಿಗಲ್ಲ ಅಂತ ಉಪಯೋಗಿಸಿದ್ರೆ, ಇವರು ಐದು ರೂಪಾಯಿ ಕ್ಯಾನ್ನೆಲ್ಲ ಕಟ್ ಮಾಡಿಬಿಟ್ಟು ಐದು ರೂಪಾಯಿ ಕ್ಯಾ ಐದು ರೂಪಾಯಿ ಕಾಯಿನ್ ಕಾಯಿನ್ ನೀರು ಫುಲ್ ಗಿಡ ನೆಟ್ಟಿದ್ರು. ಎಂಟ್ರಿ ಅಂತೂ ಹೀಗಿತ್ತು. ಟೀಚರ್ ಅಂತೂ ಬಂದರು, ತುಂಬ ಶಿಸ್ತು ಆ್ಯಂಡ್ ಸ್ಟ್ರಿಕ್ಟ್ ಆಗಿದ್ದರು ಟೀಚರು. ನಾನಂತೂ ನಿಜವಾಗ್ಲೂ ದಂಗಾಗಿ ಹೋಗ್ಬಿಟ್ಟೆ. ಆ ಹಾಲು ಓಪನ್ ಮಾಡಿ ನೋಡ್ತಾ ಇದ್ದಂಗೆ ಒಂದು ಸೆಕೆಂಡ್ ಎಲ್ಲಿಗೆ ಬಂದಿದ್ದೀವಿ ಅಂತ ನಾವು ಫೀಲ್ ಮಾಡೋ ರೇಂಜಿಗಿತ್ತದು. ಅವರು ಸಣ್ಣ ವಯಸ್ಸಿಂದ ಈಗಿನ ತನಕ ಎಲ್ಲೆಲ್ಲಿ ಪ್ರೋಗ್ರಾಮ್ ಮಾಡಿ ಪ್ರೈಸ್ ತೊಗೊಂಡಿದ್ದಾರೆ ಅದರದ್ದೆಲ್ಲ ಫೋಟೋಸ್ ಹಾಕಿದರು. ಒಂದೊಂದು ಮುದ್ರೆಗಳದ್ದು ಕೂಡ ಅಷ್ಟು ನೀಟಾಗಿ ಪೇಂಟ್ ಮಾಡಿಸಾಕಿದ್ರು. ಆ್ಯಕ್ಚುಲಿ ಪೇಂಟ್ ಮಾಡಿದವ್ರಿಗೊಂದು ಹ್ಯಾಟ್ಸ್ ಆಫ್ ಹೇಳಬೇಕು, ಅಷ್ಟು ಚೆನ್ನಾಗಿ ಮಾಡಿದರು. ನನ್ನ ಫ್ರೆಂಡ್ ಅಂತೂ ಶಿಸ್ತಾಗಿ ಅವಳೇ ಸ್ಟೂಡೆಂಟ್ ಥರ ಕೂತಿದ್ಲು, ಸ್ಟೂಡೆಂಟ್ ಅಂತೂ ಸುತ್ತಮುತ್ತ ಓಡಾಡ್ತಿದ್ಲು. ಅದರಲ್ಲಿ ಅವರಿಟ್ಟಿರೋ ಶೀಲ್ಡ್ಗಳು, ಮೆಡಲ್ಗಳು, ಆ ಸನ್ಮಾನ ಮಾಡಿರೋ ಹಾರಗಳು ಇಡೀ ಊರಿಗೆ ಹಂಚ್ಬೋದು ಅಷ್ಟಿತ್ತು. ಬಟ್ ತುಂಬ ಅಟ್ರ್ಯಾಕ್ಟ್ ಆಗಿದ್ದು ನನಗೆ ಅಲ್ಲಿಟ್ಟಿದ್ದಾರಲ್ಲ ವೀಣೆ. ಆ ವೀಣೆ ಅಷ್ಟು ಹೋಗಿ ಪಕ್ಕದಲ್ಲಿ ಒಂದು ಸಲ ಹೋಗಿ ಎತ್ಕೊಂಡು ನೋಡೋಣ ಅನ್ನೋ ರೇಂಜಿಗಿತ್ತು. ಟೀಚರ್ ತುಂಬಾ ಸ್ಟ್ರಿಕ್ಟು, ಹಾಗಾಗಿ ನಾವು ಸುಮ್ಮನಾದೋ. ಕೊನೆಗೆ ಅಂತೂ ಇಂತೂ ಅವರು ಕೂತ್ಕೊಂಡ್ರು. ಪಾವನಿ ಕೈಲೇ ಪೂಜೆ ಮಾಡಿಸ್ಬೇಕು, ಅವಳೇ ಮಾಡಬೇಕು ಅಂತ ಅವಳನ್ನೇ ಕರೆದು ಕೂರಿಸ್ಕೊಂಡು ಮಾಡಿಸ್ತಾಯಿದ್ರು. ಅವಳಂತೂ ತುಂಬ ತರಲೆ, ಹೇಳಿದ್ದು ಕೇಳ್ತಾ ಇರಲಿಲ್ಲ. ಬಟ್ ಅವ್ರು ಬಿಡ್ತಾನೆ ಇರಲಿಲ್ಲ. ಏ ಸುತ್ತಾರಾಮ್ ಅವ್ರು ಒಪ್ಪಲಿಲ್ಲ, ಏನೇ ಆದರೂ ಅವಳೇ ಪೂಜೆ ಮಾಡಬೇಕು ಅಂತ ಅವಳ ಕೈಲೇ ಮಾಡಿಸಿದ್ರು. ಅದು ಇಡು, ಇದು ಇಡು, ಬಾಳೆಹಣ್ಣು ಇಡು, ತೆಂಗಿನಕಾಯಿ ಇಡು, ಹೀಗೆ ಇಡು, ಹಾಗೆ ಇಡು, ಇನ್ಯಾವಾಗ ನೀನು ಕಲಿಯೋದು ಅಂತ. ಎಷ್ಟೇ ತರಲೆ ಇರೋ ಮಕ್ಕಳು ಇಂಥ ಸ್ಟ್ರಿಕ್ಟಾಗಿರೋ ಟೀಚರ್ ಜೊತೆ ಸಿಕ್ಬಿಟ್ರೆ ಅಂತೂ ಪಕ್ಕಾ ಶಿಸ್ತು ಕಲಿತಾರೆ ಅಂತ ಆವಾಗ ಗೊತ್ತಾಯಿತು. ಆಮೇಲೆ ಅಂತೂ ಇಂತೂ ನಾನು ಅವರನ್ನು ಒಮ್ಮೆ ಕೇಳೇ ಬಿಟ್ಟೆ, ಹೇಗೆ ತಡಿತೀರಾ ನೀವು ಈ ಮಕ್ಕಳನ್ನ, ಹೇಗೆ ಪಳಗಿಸ್ತೀರಾ, ಯಪ್ಪ ನಮಗೆ ಸುಸ್ತಾಗುತ್ತೆ ಮನೇಲಿ ಒಬ್ಬರು ಇಬ್ಬರನ್ನ ಅಂತ. ಅದಕ್ಕೆ ಅವರೊಂದು ಮಾತು ಹೇಳಿದ್ರು, ಎಂತೆಂಥ ಘಟಗಳನ್ನೇ ನಾವು ಪಳಗಿಸಿದ್ದೀವಿ, ಇವರೆಲ್ಲ ಯಾವ ಲೆಕ್ಕ ಬಿಡಿ ಮೇಡಮ್ ಅಂತ ಅಷ್ಟು ಸಲೀಸಾಗಿ ಆನ್ಸರ್ ಕೊಟ್ಬಿಟ್ರು.
ನನ್ನ ಫ್ರೆಂಡ್ಗಂತೂ ಚಕ್ಲ ಬಕ್ಲ ಹಾಕ್ಕೊಂಡು ಕೂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಆದರೆ ಅವಳಂತೂ ಕೂತಲ್ಲಿ ಕೂರ್ತಾ ಇರಲಿಲ್ಲ. ಆ ತಟ್ಟೆನ ತೊಗೊಂಡೋಗಿ ಅಲ್ಲಿಡು ಅಲ್ಲಿಡು ಹೀಗೇ ಇಡು ಅಂತ ಹೇಳೋಷ್ಟರಲ್ಲಿ ಟೀಚರ್ ಒಂದು ಸೆಕೆಂಡ್ ಸುಸ್ತಾಗ್ಬಿಟ್ರು. ಬಟ್ ಮಕ್ಕಳಿಗೆ ನಾವು ಟ್ರೆಡಿಷ್ನಲ್ಲು ಏನು ಡ್ಯಾನ್ಸ್ ಕಲಿಸ್ತೀವಿ, ಅದ್ರ ಜೊತೆಗೆ ಕ್ಲಾಸಿಕಲ್ ಕಲಿಸೋದು ತುಂಬಾ ಇಂಪಾರ್ಟೆಂಟ್ ಅಂತ ನನಗನ್ನಿಸ್ತು. ನಾವು ಏನೇ ಕ್ಲಾಸಿಕ್ ಡ್ಯಾನ್ಸ್ ಕಲಿಸಿದ್ರು ಕೂಡ ನಮಗೆ ಆ ಮುಖದಲ್ಲಿ ಆ ನವರಸಗಳದ್ದು ಎಕ್ಸ್ಪೀ ಎಂತ ಎಕ್ಸ್ಪ್ರೆಷನ್ ಎಕ್ಸ್ಪ್ರೆಷನ್ನು ನವರಸಗಳನ್ನು ನಾವು ಪಕ್ಕಾ ತೋರ್ಸೋಕ್ಕೆ ಆಗೋದು ನಮ್ಗೆ ಏನಿದ್ರೂ ಕೂಡ ಕ್ಲಾಸಿಕ್ ಡ್ಯಾನ್ಸಲ್ಲೇ. ಅವರು ಒಂದೊಂದನ್ನು ಅಷ್ಟು ನೀಟಾಗಿ ಕಲಿಸ್ಕೊಡ್ತಾರೆ. ಕೊನೆಗೂ ಅವಳಿಗೆ ಗೆಜ್ಜೆ ಪೂಜೆ ಎಲ್ಲ ಮುಗ್ದಾಯಿತು. ನೆಕ್ಸ್ಟ್ ಇನ್ನು ಗುರು ಕಾಣಿಕೆ ಅಂತೆ, ಅಮ್ಮನ ಕಾಲಿಗೆ ಬೀಳು, ಅಮ್ಮನ ಫ್ರೆಂಡ್ ಕಾಲಿಗೆ ಬೀಳು ಅಂತೆಲ್ಲ ಆಯಿತು. ಕಾಲಿಗೆಲ್ಲ ಬೀಳಿಸ್ಕೊಂಡು ನಾನಂತೂ ಕಾಲಿಗೆ ಬೀಳಿಸ್ಕೊಳಕ್ಕೆ ರೆಡಿ ಇರಲಿಲ್ಲ, ಬಟ್ ಟೀಚರ್ ಬಿಡೋಕ್ಕೆ ರೆಡಿ ಇರಲಿಲ್ಲ. ನಾವು ಇನ್ನೇನು ಮುಗಿತಾ ಬಂತಲ್ಲ ಅಂತ ಅಂದ್ಕೊಂಡು ಅಷ್ಟರಲ್ಲಿ ಗೆಜ್ಜೆನೂ ಕೊಟ್ಟರು. ಗೆಜ್ಜೆ ಕೊಟ್ಟು ಪೂಜೆ ಮಾಡಿಸೋರು, ಅಮ್ಮನ ಕೈಲೂ ಪೂಜೆ ಮಾಡಿಸಿದ್ರು. ಕೊನೆಗೂ ನಮಗೂ ಅಕ್ಷತೆ ಎಲ್ಲ ಕೊಟ್ಟು ಹಾಕಿ, ಅವಳಿಗೂ ಗೆಜ್ಜೆಗೆ ಎಲ್ಲ ಹಾಕಿ ದೇವ್ರಿಗೊಂದು ಅಕ್ಷತೆ ಹಾಕಿ ಆಶೀರ್ವಾದ ಮಾಡಿ ಅಂತ ಹೇಳಿದ್ರು. ಅಂತೂ ಎರಡನೇ ಸಲಕ್ಕೆ ಕಾಲಿಗೆ ಬೀಳಿಸೇ ಬಿಟ್ರು ನಮ್ಮ ಟೀಚರು. ಆಮೇಲೆ ಇನ್ನೇನು ಮಾಮೂಲಿ ಎಲ್ಲ ಪೂಜೆಗಳು ಆಯಿತು, ಅವಳ ಕಡೆಯಿಂದನೂ ಮಾಡಿಸಿದ್ರು. ಕೊನೆಗೆ ಗುರುದಕ್ಷಿಣೆ ಅಂತ ಕೊಟ್ಟಾಯಿತು. ಸಣ್ಣ ಕಾಣಿಕೆ, ನಿಮ್ಮ ಖುಷಿ ಎಷ್ಟಾಗುತ್ತೆ ಅಷ್ಟು ನೀವು ಕೊಡ್ಬೋದು. ನಾವು ಇನ್ನೇನು ಮುಗೀತಲ್ಲ ಅಂತ ಅಂದ್ಕೊಳ್ಳೋಷ್ಟರಲ್ಲಿ ಇನ್ನೊಂದು ಮೂರು ಜನ ಅಡ್ಮಿಷನಿಗೆ ಬಂದರು. ಅದರಲ್ಲಿ ಎರಡು ಹೆಣ್ಮಕ್ಳು, ಒಂದು ಗಂಡು ಮಗು ಇತ್ತು. ನಾನು ಬರೀ ಹೆಣ್ಮಕ್ಳನ್ನ ಮಾತ್ರ ಸೇರ್ಸೋಕ್ಕೆ ಬಂದಿದ್ದಾರೆ ಅಂತ ಅಂದ್ಕೊಂಡ್ರೆ ಗಂಡು ಮಕ್ಳನ್ನೂ ಸೇರ್ಸೋಕ್ಕೆ ಬಂದಿದ್ದರು. ಎಲ್ಲರೂ ಕ್ಲಾಸಿಕ್ ಡ್ಯಾನ್ಸ್ ಅಂತ ಹೋಗೋ ಟೈಮಲ್ಲಿ ಗಂಡು ಮಕ್ಳು ಕೂಡ ಅಲ್ಲ, ಸಾರಿ, ಎಲ್ಲರೂ ವೆಸ್ಟರ್ನ್ ಡ್ಯಾನ್ಸಿಗೆ ಹೋಗೋಂಥ ಟೈಮಲ್ಲಿ ಕ್ಲಾಸಿಕ್ ಡ್ಯಾನ್ಸಿಗೂ ಗಂಡು ಮಕ್ಕಳನ್ನ ಸೇರಿಸ್ಬೋದು ಅಂತ ಮನ್ಸು ಮಾಡಿ ಕರ್ಕೊಬಂದಿದ್ದು ನಿಜವಾಗ್ಲೂ ಖುಷಿಯಾಯಿತು. ಕೊನೆಗೆ ಡ್ಯಾನ್ಸ್ ಟೀಚರು ಕೂಡ ಪೂಜೆ ಎಲ್ಲ ಮಾಡಿದ್ರು. ಪ್ರಸಾದ ಅಂತ ಕೊಟ್ಟಿಲ್ಲ ಆಯಿತಾ, ಪ್ರಸಾದ ಕೊಡೋಕ್ಕೆ ಅಲ್ಲಿ ಎಂತ ಇತ್ತಿಲ್ಲ, ಕಲ್ಲು ಸಕ್ಕರೆ ತೊಗೊಂಡೋಗಿದ್ದು. ಸೊ ಪೂಜೆ ಎಲ್ಲ ಮುಗೀತು, ಅಂತೂ ಇಂತೂ ಗೆಜ್ಜೆ ಪೂಜೆ ಮುಗೀತು. ನಾನು ಗೆಜ್ಜೆ ಪೂಜೆ ಅಂದಾಗ ಯಾವ ರೀತಿ ಇರುತ್ತಪ್ಪ ಅಂತ ಅಂದ್ಕೊಂಡೆ, ಯಾಕಂದರೆ ನಾವು ಯಾವತ್ತೂ ನೋಡಿರಲಿಲ್ಲ. ಆಮೇಲೆ ಗೆಜ್ಜೆಗಳನ್ನು ಕೂಡ ಅವರು ಸುಮ್ಮ ಸುಮ್ಮನೆ ಯಾರಿಗೂ ಕೊಡೋದಿಲ್ಲ, ಅದಕ್ಕೆ ಅದರದ್ದೇ ಆದ ಒಂದು ಪ್ರಾಮುಖ್ಯತೆ ಇದೆ. ಗೆಜ್ಜೆನ ಕೊಡಬೇಕು ಅಂದರೆ ಅವರು ಅವರ ಶಿಷ್ಯೆಯಾಗಿ ಗುರುಗಳು ಒಪ್ಕೋಬೇಕು. ಒಪ್ಕೊಂಡು ಒಂದಷ್ಟು ಸ್ಟೆಪ್ಸನ್ನ ಅವರು ಹೇಳ್ಕೊಡ್ತಾರೆ. ಸ್ಟೆಪ್ಸ್ ಹೇಳ್ಕೊಟ್ಟು ಅವಳು ಅದನ್ನು ಅವಳ ಕೈಲೇ ಮಾಡಿಸ್ತಾರೆ. ಸ್ಟೆಪ್ಪನ್ನು ಕೂಡ ಮಾಡಿಸಿ ಅವಳು ಅದನ್ನು ಚೆನ್ನಾಗಿ ಕಲಿತು ಅವಳು ಯಾವಾಗ ಪರ್ಫೆಕ್ಟ್ ಆಗ್ತಾಳೆ ಆವಾಗ ಅವಳಿಗೆ ವೇದಿಕೆಗಳು ಸಿಗೋಕ್ಕೆ ಶುರುವಾಗುತ್ತೆ. ವೇದಿಕೆಗಳ ಮೇಲೆ ಅವಳು ಹೋಗಿ ಪರ್ಫಾರ್ಮ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಹಾಗೆ ಇವರು ಇಷ್ಟು ಕಷ್ಟಪಟ್ಟು ಕಲ್ತಿರ್ಬೋದು, ಇಷ್ಟೊಂದು ಮೆಡಲ್ಗಳು, ಇಷ್ಟೊಂದು ಶೀಲ್ಡ್ಗಳು, ಇಷ್ಟೊಂದು ಪ್ರೈಸಸ್ ಅವ್ರು ತೊಗೋಬೇಕು ಅಂದರೆ ಅವ್ರು ಎಷ್ಟು ಶ್ರಮ ಪಟ್ಟಿರ್ಬೋದು. ನಿಜವಾಗ್ಲೂ ನಮಗೆ ಹೈಸ್ಕೂಲಲ್ಲಿ, ಕಾಲೇಜಲ್ಲಿ, ಡಿಗ್ರೀಲಿ, ಮಿಡ್ಲ್ ಸ್ಕೂಲಲ್ಲಿ ಎಲ್ಲ ವರ್ಷಕ್ಕೆ ಒಂದಾದರೂ ಸಿಗ್ತಿತ್ತೋ ಇಲ್ಲವೋ ಅನ್ನೋದೇ ಡೌಟು. ನಾನಂತೂ ಇವ್ರ ಪೂಜೆ ನೋಡೋದು ಬಿಟ್ಟು ಅಲ್ಲಿರೋ ಮೆಡಲ್ಗಳು ನೋಡ್ತಿದ್ದೆ, ಯಾವ್ಯಾವ ಊರ್ದು ಎಲ್ಲೆಲ್ಲಿ ಅಂತ. ಅದರಲ್ಲೂ ಒಂದು ನನಗೆ ಅಟ್ರ್ಯಾಕ್ಟ್ ಆಗಿದ್ದೊಂದು ಮೈಕಲ್ ಜಾಕ್ಸನ್ದು ಏನೋ ಒಂದು ಅಕಾಡೆಮಿನೋ ಕಾಂಪಿಟೇಷನು ಎಂಥದ್ದು ಮೈಕಲ್ ಜಾಕ್ಸನ್ ಅವ್ರ ಹೆಸ್ರಲ್ಲಿ ಒಂದಿತ್ತಾಯ್ತಾ. ಯಪ್ಪ ಅಂತ ಅಂದ್ಕೊಂಡೆ. ಅವ್ರೇನು ಆ ರೆಡ್ ಕಲರ್ ಬಟ್ಟೆ ಹಾಕಿದ್ದಾರೆ ನೋಡಿ ಉದ್ದಕ್ಕೂ ಫೋಟೋದಿಂದ ಕೆಳಗೆ, ಅದ್ರ ಒಳಗಡೆ ಫುಲ್ ಐಟಮ್ಗಳು ಇಟ್ಟಿದ್ದಾರೆ, ಡ್ರೆಸ್ಗಳು, ಗೆಜ್ಜೆಗಳು, ಈ ರೀತಿ ಇಂಥ ಐಟಮ್ಗಳು ಇಟ್ಟಿದ್ದಾರೆ. ನಮ್ಮ ಪಾವನಿ ಅಂತೂ ಹೇಳಿದ ಕೇಳ್ತಿರ್ಲಿಲ್ಲ, ನಮ್ಮ ಫ್ರೆಂಡಿಗೆ ಬಿಡಂಗಿಲ್ಲ, ಟೀಚರ್ ಅಂತೂ ಅವಳನ್ನ ಬಿಡಂಗೇ ಇಲ್ಲ, ಇಲ್ಲ ನೀನೇ ಮಾಡಬೇಕು ಅಂತ. ನೋಡಿ ಮೂರು ಮಕ್ಕಳು ಬಂದರು ಅಷ್ಟರಲ್ಲಿ. ಕೊನೆಗೂ ಅವಳ ಕೈಲಿ ಕೂರಿಸಿ ಅದೇನೋ ಮಂತ್ರ ಎಲ್ಲ ಎಳ್ಸಿದ್ರು, ಶ್ಲೋಕಗಳು ಎಳ್ಸಿದ್ರು, ಆಮೇಲೆ ಒಂದೆರಡು ಸ್ಟೆಪ್ ಮಾಡಿಸಿದ್ರು. ನೋಡಿ ಆಯ್ತು ಸ್ಟೆಪ್ ಹೇಗೆ ಮಾಡ್ತಾಳೆ ಅಂತ.
ನಮ್ಮ ಹತ್ರ ಸ್ವಲ್ಪ ಹೊತ್ತು ಎದ್ದು ಕಾಲು ಬೆಂಡ್ ಮಾಡಿ ಯೋಗನೋ ಎಕ್ಸಸೈಸ್ ಮಾಡೋದೇ ತುಂಬಾ ಕಷ್ಟ ಅಲ್ವಾ? ಆಗಿರುವಾಗ ಡ್ಯಾನ್ಸ್ ಕಲಿಯುವಾಗ ಈ ರೀತಿ ಬೆಂಡ್ ಮಾಡಿ ನಿಲ್ಲಿಸ್ತಾರೆ ಕಾಲನ್ನು. ಯಾಕಂದರೆ ನಾವು ಎಸ್ ಎಸ್ ಎಲ್ ಸಿನಲ್ಲಿರುವಾಗ classicdance ಒಂದು ನಾವು ಕಲ್ತಿದ್ದು. ಅಂದರೆ ನಮಗೆ ನಮ್ಮ ಸೈನ್ಸ್ ಟೀಚರ್ ತಂಗಿ ನಮ್ಗೆ ಅದನ್ನ ಪ್ರಾಕ್ಟೀಸ್ ಕೊಟ್ಟಿದ್ರು. ಯಾಕಂದರೆ ಅದೇ ಇಯರಲ್ಲಿ ನಮಗೆ ಆ್ಯನ್ಯುವಲ್ ಡೇ ಬಂದಿತ್ತು, ಅಂದರೆ ಸಿಲ್ವರ್ ಜೂಬ್ಲಿ ಬಂದಿತ್ತು ಇಪ್ಪತ್ತೈದನೇ ವರ್ಷದ್ದು. ಹಾಗಾಗಿ ನಾವು ಆ ಟೈಮಲ್ಲಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ದು. ಹಾಗಾಗಿ ಈಗಲೂ ಒಂಚೂರು ಅದರ ಟಚ್ ಇರೋದ್ರಿಂದ ಒಂಚೂರು ಬಾಡಿ ಬೆಂಡಾಗುತ್ತೆ. ಬಟ್ ಫಸ್ಟ್ ಕಲಿಯೋರಿಗೆ ಕಬಡ್ಡಿ ಆಡಿ ಮಾರನೇ ದಿನ ಕಾಲು ಎಷ್ಟು ನೋವು ಬರುತ್ತೋ ಅಷ್ಟು ನೋವು ಬರುತ್ತೆ. ನೋಡಿ ಪಾವನಿನ ಬಗ್ಗಿಸ್ತಾ ಇದ್ದಾರೆ, ಪಾವನಿ ಬಗ್ತಾ ಇಲ್ಲ. ಕಾಲು ಬೆಂಡ್ ಮಾಡಿದ್ರೆ ಸೊಂಟ ಮುಂದಕ್ಕೆ ಬರ್ತಾ ಉಂಟು, ಸೊಂಟನ ನೆಟ್ಟಗೆ ಮಾಡೋಕೆ ಹೋದರೆ ಕಾಲು ಹಿಂದಕ್ಕೆ ಹೋಯ್ತಾ ಉಂಟು. ಕೈಯಂತೂ ಒಂದು ಎಲ್ಲೆಲ್ಲೋ ಎಲ್ಲೆಲ್ಲೋ ಹೋಯ್ತಿತ್ತು, ಕೈ ಸರಿ ಮಾಡೋಕೆ ಹೋದರೆ ಕಾಲು ಸ್ಟ್ರೈಟ್ ಆಯ್ತಿತ್ತು. ಅಂತೂ ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ಇಟ್ಟು, ಆಮೇಲೆ ಪಾವನಿ ತುಂಬ ಚುರುಕಿರೋದ್ರಿಂದ ಬೇಗ ಕಲಿತಾಳೆ ಅನ್ನೋ ಕಾನ್ಫಿಡೆಂಟ್ ಇತ್ತು. ತುಂಬಾ ಇಂಟ್ರೆಸ್ಟ್ ಇದೆ ಅವಳಿಗೆ, ಬೇಗ ಕಲಿಬೇಕು ಅನ್ನೋದು ಭಾರಿ ಇದೆ. ಅವರು ಹೇಳ್ಕೊಟ್ಟಂಗೆ ಅಬ್ಸರ್ವ್ ಮಾಡ್ತಿದ್ರು. ಕೈಯಂತೂ ಕೊಕ್ಕರೆ ಕೈ ಆಗ್ಬಿಟ್ಟಿತ್ತು, ಅವರು ಎಷ್ಟೇ ಸರಿ ಮಾಡಿದ್ರು ಕೈ ಕೊಕ್ಕರೆ ಕೊಕ್ಕರೆ ಕೈ.
ಭರತನಾಟ್ಯನ ಎಷ್ಟೋ ವರ್ಷಗಳ ಕಾಲ ತಾಳಬದ್ಧವಾಗಿ ಹೆಜ್ಜೆ ಹಾಕೋದ್ರಿಂದ ಹಿಡಿದು ನವರಸಗಳನ್ನು ಎಕ್ಸ್ಪೋಸ್ ಮಾಡೋದನ್ನು ನೀಟಾಗಿ ಕಲಿತು ಎ ಟು ಝೆಡ್ ಕಲಿತು ಅವರು ಒಬ್ಬ ಪರ್ಫೆಕ್ಟ್ ಶಿಷ್ಯ ಅಥವಾ ಶಿಷ್ಯೆ ಅಂತ ಆದಮೇಲೆ ಅವ್ರ ಕೈಲಿ ಗೆಜ್ಜೆ ಪೂಜೆನ ಮಾಡಿಸ್ತಾ ಇದ್ದರು. ಅಥವಾ ಮುಂಚೆನೇ ಮಾಡಿಸ್ತಾ ಇದ್ದರೋ ಗೊತ್ತಿಲ್ಲ. ಯಾಕಂದರೆ ಈಗ ನನ್ನ ಫ್ರೆಂಡದ ಮಗುನ ನಾವು ಕರ್ಕೊಂಡು ಹೋದಾಗ ಅಡ್ಮಿಷನ್ ಮಾಡಿಸುವಾಗಲೇ ಗೆಜ್ಜೆ ಪೂಜೆ ಮಾಡಿಸ್ತಾರೆ. ಗೆಜ್ಜೆ ಪೂಜೆ ಮಾಡಿಸಿ ಗೆಜ್ಜೆ ಕೊಡ್ತಾರೆ. ಅದನ್ನು ಅವ್ರು ಕ್ಲಾಸಿಗೆ ಬರುವಾಗ ರೆಗ್ಯುಲರಾಗಿ ಹಾಕೊಂಬರಬೇಕು.
ಅವರೇ ಅದನ್ನು ಬ್ಯಾಗ್ ಒಳಗೆ ಇಡಬೇಕು, ಬಿಚ್ಚಿ ಅವರೇ ವಾಪಸ್ಸು ಬ್ಯಾಗಿಂದ ತೆಗೆದು ಹಾಕ್ಕೋಬೇಕು. ಅಂದರೆ ಅವ್ರ ಕೆಲಸನ ಅವರೇ ಮಾಡ್ಕೋಬೇಕು ಅನ್ನೋ ಒಂದು ದೃಷ್ಟಿಲಿ ಹೇಳ್ಕೊಡ್ತಾರೆ. ಗೆಜ್ಜೆ ಪೂಜೆ ಆದಮೇಲೆ ವರ್ಣ, ಪದಂ, ಆಮೇಲೆ ಎಂತ ಜಾವಳಿ ಇಂಥ ಇದನ್ನು ಮಾತ್ರ ಮಕ್ಕಳಿಗೆ ಫಸ್ಟು ಕಲಿಸ್ಕೊಡ್ತಾರೆ. ಇಷ್ಟನ್ನು ಮಕ್ಕಳು ಪರ್ಫೆಕ್ಟಾಗಿ ಕಲ್ತ ಮೇಲೇ ಅವರಿಗೆ ನೆಕ್ಸ್ಟು ಬೇರೆ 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 ಹೇಳ್ಕೊಡ್ತಾ ಹೋಗ್ತಾರೆ. ಅದರಲ್ಲಿ ಎಷ್ಟೊಂದು ಇದೆ ಅಂದರೆ ಸೀರಿಯಸ್ಲಿ ನಮ್ಮ ಕೈಲಂತೂ ಅವೆಲ್ಲ ನೆನ್ಪಿಟ್ಕೊಳ್ಳೋಕ್ಕಾಗಲ್ಲ. ಆ್ಯಕ್ಚುಲಿ ಹುಡುಗಿ ನಮ್ಮ ಟೀಚರ್, ಯಾರು ಡ್ಯಾನ್ಸ್ ಟೀಚರ್ ಇದ್ದಾಳೆ, ಇವಳು ನಮ್ಮ ಜೂನಿಯರ್, ಸೊ ನಮ್ಮೂರವಳೆ. ಹಾಗಾಗಿ ನಾವು ನೋಡಿದ್ದೇವೆ ಅಷ್ಟೇ, ನಮಗೇನಷ್ಟು ಪರಿಚಯ ಏನಿಲ್ಲ. ಬಟ್ ನೀವು ನೋಡಿದ್ರಲ್ಲ, ಅವಳು ಏನು ಎಷ್ಟು ದೊಡ್ಡ ಹಾಲು, ಎಷ್ಟೊಂದು ಮೆಡಲ್ಗಳು, ಎಷ್ಟೊಂದು ಶೀಲ್ಡ್ಗಳು, ಸನ್ಮಾನ ಮಾಡಿರೋದು. ಅದು ಸಣ್ಣವಳಿಂದ ಹಿಡಿದು ಈಗಿನ ತನಕ ಪ್ರೋಗ್ರಾಮ್ ಕೊಟ್ಟಿರೋ ಅಂಥ ಫೋಟೋಸ್ ಎಲ್ಲ ಹಾಕ್ದಾಗ ನಮ್ಮ ಹತ್ರ ಒಂದು ಇಲ್ವಲ್ಲ ಅಂತ. ನಮ್ಮ ಹತ್ರ ಸ್ಪೋರ್ಟ್ಸಲ್ಲೇ ಏನೋ ಒಂದು ಮೂರು ನಾಲ್ಕು ಸಿಗ್ಬೋದು ಅಷ್ಟೇ. ಸ್ಪೋರ್ಟ್ಸಲ್ಲಿ ಏನಾರು ಸಣ್ಣ ಪುಟ್ಟ ಕಾಂಪಿಟೇಷನ್ ಇಂಥದ್ರಲ್ಲಿ ಬೇಕಾದ್ರೆ ಒಂದು ನಾಲ್ಕೈದು ಮೆಡಲ್ಗಳು ಸಿಗ್ಬೋದು ಹುಡುಕಿದ್ರು ಕೂಡ. ನಾನು ನಿಜವಾಗ್ಲೂ ದಂಗಾಗೋದೆ ಅದನ್ನು ನೋಡ್ಬಿಟ್ಟು, ಸೀರಿಯಸ್ಲಿ ಖುಷಿ ಆಯಿತು. ನಿಮ್ಮಲ್ಲೂ ಯಾರಾದರೂ ಇಷ್ಟು ಟ್ಯಾಲೆಂಟೆಡ್ ಆಗಿರೋಂಥ, ಸ್ಟ್ರಿಕ್ಟ್ ಆಗಿರೋಂಥ, ಕಲ್ಸೋದ್ರಲ್ಲಿ ಸ್ಟ್ರಿಕ್ಟ್ ಆಗಿರೋಂಥ ಟೀಚರ್ ಯಾರಾದರೂ ಇದ್ದಾರಾ ನಿಮ್ಮೂರಲ್ಲಿ? ಇದ್ದರೆ ಕಮೆಂಟ್ನಲ್ಲಿ ತಿಳಿಸಿ. ನೀವು ಏನಾದ್ರು ಡ್ಯಾನ್ಸರ್ ಆಗಿದ್ದೀರಾ? ನಿಮಗೂ ಇಷ್ಟೊಂದು ಪ್ರಶಸ್ತಿಗಳು ಬಂದಿದೆಯಾ? ನೀವು ಡ್ಯಾನ್ಸ್ ಕ್ಲಾಸ್ ಏನಾದ್ರು ಮಾಡ್ತಾ ಇದ್ದೀರಾ? ಹಾಗಿದ್ರೆ ನಿಮ್ಮ ಅನಿಸಿಕೆಗಳನ್ನ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ. ತುಂಬಾ ಖುಷಿ ಆಯಿತು. ತುಂಬ ದಿನ ಆದಮೇಲೆ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೇನೆ. ಸ್ವಲ್ಪ ಬಿಸಿ ಇದ್ದ ಕಾರಣಕ್ಕೆ ನನಗೆ ಕೆಲವೊಂದು ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಟೈಮ್ ಸ್ವಲ್ಪ ಕಡಿಮೆ ಇತ್ತು, ಫ್ಯಾಮಿಲಿ ಫಂಕ್ಷನ್ ಅಂತ. ನೋಡೋಣ, ಇನ್ಮೇಲೆ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಏನು ಗೊತ್ತಾ, ನನಗೆ ಸ್ವಲ್ಪ ಅದು ಮುಜುಗರನೋ ಅಥವಾ ಭಯನೋ ಏನೋ ಗೊತ್ತಿಲ್ಲ, ಪಬ್ಲಿಕ್ ಪ್ಲೇಸಲ್ಲಿ ಹೋಗಿ ಮುಕ್ತವಾಗಿ ವೀಡಿಯೋ ಮಾಡೋಷ್ಟು ಅವಕಾಶ ನನಗಿದೆ. ಆದರೆ ಮಾಡೋದಕ್ಕೆ ಸ್ವಲ್ಪ ಅಂಜಿಕೆನೋ ಭಯನೋ ಗೊತ್ತಿಲ್ಲ. ಮೈಕ್ ಹಿಡ್ಕೊಂಡು ನಿಮ್ಮ ಅನಿಸಿಕೆ ಹೇಳಿ, ಇದ್ರ ಬಗ್ಗೆ ಹೇಳಿ, ಹೀಗೆ ಹೇಳಿ ಅಂತ ಧೈರ್ಯವಾಗಿ ಹೋಗಿ ಕೇಳೋದಕ್ಕೆ ಸ್ವಲ್ಪ ಹಿಂಜರಿತೀನಿ. ಮೋಸ್ಟ್ಲಿ ಯಾಕೆ ಅನ್ನೋದು ನನಗೂ ಗೊತ್ತಿಲ್ಲ. ನೋಡೋಣ, ಮುಂದಿನ ದಿನಗಳಲ್ಲಿ ಆ ಹಂತಕ್ಕೆ ನಾನು ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಎಲ್ಲರ ಸಪೋರ್ಟು ಇದೆ. ಅದರಲ್ಲಿ ಇನ್ನೊಂದು ಖುಷಿ ವಿಷಯ ಏನು ಗೊತ್ತಾ, ಆ್ಯಕ್ಚುಲಿ ಇವತ್ತೊಂದು ಬೈಠಕ್ಕಿತ್ತು, ಬೈಠಕ್ಕೆ ಹೋಗಿದ್ದೆ. ಅಲ್ಲಿ ನನಗೆ ಒಬ್ಬರು ಸಿಕ್ಕಿರು. ನೀವು ಯೂಟ್ಯೂಬಲ್ಲಿ ವೀಡಿಯೋ ಎಲ್ಲ ಮಾಡ್ತೀರಲ್ಲ, ಅವರೇ ಅಲ್ವಾ ನೀವು? ನಿಮ್ಮ ವೀಡಿಯೋಸ್ ಚೆನ್ನಾಗಿರುತ್ತೆ, ನಾನು ನೋಡ್ತಾ ಇರ್ತೀನಿ, ಆದರೆ ವೀಡಿಯೋನ ಸ್ವಲ್ಪ ಲೆಂತಿಯಾಗಿ ಹಾಕಿ, ತುಂಬ ಚಿಕ್ಕ ಚಿಕ್ಕ ವಿಡಿಯೋ ಇತ್ತು, ಸ್ವಲ್ಪ ಲೆಂತಿಯಾಗಿ ಮಾಡಿ ಹಾಕಿ ಅಂತ ಹೇಳಿದರು. ಫುಲ್ ಖುಷಿ ಆಗ್ಬಿಟ್ಟೆ. ನಮ್ಮೂರಲ್ಲಿ ಅದು ನಮ್ಮನ್ನು ಗುರುತಿಸೋರು ಒಂದಷ್ಟು ಜನ ಇದ್ದಾರೆ ಅಂತ ಗೊತ್ತಾಯ್ತು. ಯಾಕಂದರೆ ಇನ್ಸ್ಟಾಗ್ರಾಮಲ್ಲಿ ನಾನು ಹಾಕ್ತೀನಿ, ಮಿಸ್ಸಸ್ ನಾಣಿ ಅಂತ ಇದೆ.
ಅದರಲ್ಲಿ ನಾನು ಪೋಸ್ಟ್ಗಳನ್ನ ಹಾಕ್ತೀನಿ, ಒಳ್ಳೆ ವ್ಯೂಸ್ ಬರುತ್ತೆ ನನಗೆ. ಯೂಟ್ಯೂಬ್ಗಿಂತ ಇನ್ಸ್ಟಾಗ್ರಾಮಲ್ಲಿ ನನಗೆ ಒಳ್ಳೆ ವ್ಯೂಸು ಬರುತ್ತೆ, ಫಾಲೋವರ್ಸು ವ್ಯೂಸ್ ಅದರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಸ್ವಲ್ಪ ಸಬ್ಸ್ಕ್ರೈಬ್ಸು ವ್ಯೂಸು ತೀರಾ ಕಡಿಮೆ ನನಗೆ. ನೀವು ಸ್ವಲ್ಪ ಸಪೋರ್ಟ್ ಮಾಡಿದರೆ ಆಗ್ತದೆ. ಆದಷ್ಟು ವೀಡಿಯೋಗಳನ್ನ ಕೊನೆವರೆಗೂ ನೋಡಿ, ಅರ್ಧಕ್ಕೆ ನೋಡಿ ನಿಲ್ಲಿಸಬೇಡಿ. ಎಷ್ಟು ಖುಷಿ ಆಯಿತು ಅಂದರೆ, ಪರವಾಗಿಲ್ಲ ನಮ್ಮನ್ನು ಗುರುತಿಸೋರು ಒಬ್ಬರು ಇದ್ದಾರಲ್ವಾ, ನಿಮ್ಮ ವೀಡಿಯೋ ನಂಗೆ ತುಂಬಾ ಇಷ್ಟ ಅಂದಾಗ ಎಷ್ಟು ಖುಷಿ ಆಯ್ತು ಗೊತ್ತಾ ನನಗೆ. ಪರವಾಗಿಲ್ವೇ ಅಂತ, ನಾನು ಅಷ್ಟು ಚೆನ್ನಾಗಿ ಮಾಡ್ತೀನ ಅಂತ ನನಗೂ ಒಂದು ಸೆಕೆಂಡ್ ಅನ್ನಿಸ್ತು. ಓಕೆ, ನೋ ಪ್ರಾಬ್ಲಮ್. ಅವರು ಒಂದು ಸಜೆಷನ್ ಕೊಟ್ಟರು, ವೀಡಿಯೋನ ಸ್ವಲ್ಪ ಲೆಂತಿಯಾಗಿ ಮಾಡಿ, ಅಂದರೆ ಸ್ವಲ್ಪ ಲೆಂತ್ ಇರಲಿ ಅಂತ. ಮೂರು ನಿಮಿಷ, ಐದು ನಿಮಿಷ, ಏಳು ನಿಮಿಷ ಇಷ್ಟೇ ಮಾಡೋದು ನಾನು. ಹಾಗಾಗಿ ಸ್ವಲ್ಪ ಲೆಂತ್ ವೀಡಿಯೋಗಳನ್ನು ಮಾಡಿ ಅಂತ ಹೇಳಿದ್ದಾರೆ. ನೋಡೋಣ, ಟ್ರೈ ಮಾಡ್ತೀನಿ ಲೆಂತ್ ಸ್ವಲ್ಪ ವೀಡಿಯೋಗಳನ್ನು. ಸೊ ನೋಡಿದ್ರಲ್ಲ ಗೆಜ್ಜೆ ಪೂಜೆ, ನಿಮಗೆಲ್ಲ ಖುಷಿ ಆಯಿತು ಅಂತ ನಾನು ಅನ್ಕೋತೀನಿ. ಬೇರೆ ಬೇರೆ ವಿಷಯಗಳ ಜೊತೆ ಬರ್ತೀನಿ. ತುಂಬ ಜನ ಸಜೆಸ್ಟ್ ಮಾಡ್ತಾರೆ ಡೈಲಿ ವ್ಲಾಗ್ಸ್ ಹಾಕಿ ಅಂತ. ಬಟ್ ನನಗೆ ಡೈಲಿ ವ್ಲಾಗ್ಸ್ ಹಾಕೋದಕ್ಕೆ ನನಗೆ ಯಾಕೋ ಇಷ್ಟ ಇಲ್ಲ. ಕಾರಣ ಏನೋ ಇರ್ಬೋದು, ಬಟ್ಟು ನನಗೇನೋ ಅಷ್ಟು ಅದರಲ್ಲಿ ಇಂಟ್ರೆಸ್ಟ್ ಇಲ್ಲ. ನನಗೇನು ಗೊತ್ತಾ, ಏನಾದ್ರು ಒಂದು ಹಾಕ್ತೀನಿ ಅಂದರೆ, ಏನೋ ಒಂದು ಹಾಕ್ತೀನಿ ವೀಡಿಯೋ ಅಂದರೆ ಅದರಲ್ಲಿ ಒಂದು ಒಂದು ಪಾಯಿಂಟ್ ಆದರೂ ಒಬ್ಬರಿಗೆ ಓ ಹೌದು ಹಿಂಗಿದೆ, ಹಾಂ ಹೌದಲ್ಲ ನಿಜ ಅಲ್ವಾ ಅಂತ ಅನಿಸೋ ಹಾಗೆ ಒಂದು ಪಾಯಿಂಟ್ ಆದರೂ ಇರಬೇಕು. ಹಾಗಾಗಿ ನಾನು ಹಾಕ್ತೀನಿ, ನನಗನ್ಸಿದ್ದನ್ನು ನಾನು ಹಾಕ್ತೀನಿ. ಯಾರಾದರೂ ಬೇಜಾರು ಮಾಡಿಕೊಂಡ್ರೆ ಅಥವಾ ಇದರಲ್ಲಿ ಏನೂ ವಿಷಯ ಇಲ್ಲ ಅಂತ ಅಂದ್ಕೊಂಡ್ರೆ ಏನೇ ಇದ್ದರೂ ಕೂಡ ಕಮೆಂಟ್ನಲ್ಲಿ ಶೇರ್ ಮಾಡಿ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ನನ್ನ ವೀಡಿಯೋಗಳನ್ನ ಪೂರ್ತಿಯಾಗಿ ನೋಡಿ, ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಅಂಥ ಬೆಲ್ ಬಟನ್ನ ಠಣ್ಣ ಅಂತ ಹೊಡೀರಿ. ಹಾಗಿದ್ರೆ ಮಾತ್ರ ನಾನು ಹಾಕೋ ನೆಕ್ಸ್ಟ್ ವೀಡಿಯೋಗಳು ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಬರುತ್ತೆ, ನೀವು ಮೊದಲನೇದಾಗಿ ನೋಡ್ಬೋದು. ಹೀಗೆ ಆದಷ್ಟು ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಕಾಣೋಣ. Thank you, bye.